Hi guys, welcome back to our YouTube channel. ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಟಿಫಿನ್ಗೆ ಇವತ್ತು ಒಗ್ಗರಣೆ ಮಂಡಕ್ಕಿ ಮಾಡಿದ್ದೀನಿ. ಒಗ್ಗರಣೆ ಮಂಡಕ್ಕಿ ಮತ್ತು ಮಿರ್ಚಿ ಮಾಡಿದ್ದೀನಿ. ಇವತ್ತು ನಮ್ಮೂರಲ್ಲಿ ವೆಂಕಟೇಶ್ವರ ಸ್ವಾಮಿದು ರಥೋತ್ಸವ ಇದೆ. ಹಾಗಾಗಿ ನಾವು ಕೂಡ ಇವತ್ತು ಮನೇಲೇ ಇದ್ದೀವಿ. ಶಾಪಿಗೆ ಹೋಗಿಲ್ಲ ಮತ್ತು ಯಾವುದೇ ಕೆಲಸಗಳನ್ನು ಕೂಡ ಹಮ್ಮಿಕೊಂಡಿಲ್ಲ, ಮನೇಲೇ ಇದ್ದೀವಿ. ಮನೇಲೇ ಒಂಚೂರು ಅಡುಗೆ ಕೆಲಸ ಇರುತ್ತೆ ಅಲ್ವಾ, ಹಬ್ಬ ತೇರು ಅಂತ ಹೇಳಿದರೆ ಮನೆ ಕೆಲಸ ಇರುತ್ತೆ. ಹೋಳಿಗೆ ಮಾಡೋಣ ಅಂತೇಳಿ ಹೋಳ್ಗೆದೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಹೋಳ್ಗೆ ಮತ್ತು ಪಲ್ಯ, ಅನ್ನ, ಸಾಂಬಾರು, ಕೋಸಂಬರಿ ಈ ಥರ ಎಲ್ಲ ಅದು ಎಲ್ಲ ರೆಡಿ ಮಾಡಿದ್ದೀನಿ. ಮತ್ತು ಬೆಳಗ್ಗೆ ಟಿಫನ್ಗೆ ಮಂಡಕ್ಕಿ ಮಿರ್ಚಿ ಮಾಡಿದ್ದೀನಿ. ಕೆಲಸ ಎಲ್ಲ ಮುಗಿಸ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ಸಾಯಂಕಾಲ ತೇರು ನೋಡಲಿಕ್ಕೆ ಹೋಗೋದು ಅಂಥೇಳಿ ರೆಡಿ ಆಗ್ತಾಯಿದ್ದೀನಿ. ನಾನಿಲ್ಲಿ ನಾರ್ಮಲ್ ಕಾಟನ್ ಸ್ಯಾರಿ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ನನಗೆ ಕಾಟನ್ ಸ್ಯಾರಿ ಅಂತಂದರೆ ತುಂಬ ಇಷ್ಟ. ಹಾಗಾಗಿ ಜಾಸ್ತಿ ನನ್ನ ಕಡೆ ಇರುವಂಥ ಸೀರೆ ಕಲೆಕ್ಷನ್ಸ್ನಲ್ಲಿ ಕಾಟನ್ ಸೀರೆಗಳೇ ಜಾಸ್ತಿ ಇದೆ. ಈ ಥರ ಕಾಟನ್ ಸೀರೆ ಮತ್ತು ಅದಕ್ಕೆ ಕಾಟನ್ ಸ್ಯಾರಿಗೆ ಬೋಟ್ ನೆಕ್ ಬ್ಲೌಸ್ ಆದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಆಮೇಲೆ ನನಗೆ ಕಂಫರ್ಟ್ ಅನಿಸುತ್ತೆ ಅಂಥೇಳಿ ಯಾವಾಗಲೂ ನಾನು ಬೋಟ್ ನೆಕ್ ಬ್ಲೌಸ್ನೇ ಹೊಲಿಸಿರ್ತೀನಿ. ಈ ಥರ ಸಿಂಪಲ್ಲಾಗಿ ರೆಡಿಯಾಗಿ ಹೊರಡಬೇಕು. ಇನ್ನೇನು ಮಕ್ಕಳದು ಸ್ಕೂಲು ಇತ್ತು ಇವತ್ತು, ರಜೆ ಇದ್ದಿಲ್ಲ. ಹಾಗಾಗಿ ಅವರು ಸ್ಕೂಲಿಂದ ಬಂದರು. ಸ್ಕೂಲಿಂದ ಬಂದಮೇಲೆ ಮತ್ತು ಸಾಯಂಕಾಲ ಅವ್ರು ಒಂಚೂರು ಏನಾರು ಸ್ನ್ಯಾಕ್ಸ್ ತಿಂದ್ಕೊಂಡು ಅವರು ಕೂಡ ರೆಡಿ ಆದರು. ಇವಾಗ ಹೊರಡ್ತಾ ಇದ್ದೀವಿ ತೇರು ನೋಡಲಿಕ್ಕೆ. ಬನ್ನಿ ಹಾಗಾದರೆ ತೇರು ನೋಡಲಿಕ್ಕೆ ಹೊರಟಿದ್ದೀವಿ. ನಮ್ಮ ಜೊತೆ ನೀವು ಕೂಡ ವೆಂಕಟೇಶ್ವರ ಸ್ವಾಮಿ ರಥೋತ್ಸವನ ನೋಡಿ.
ಹೋಗೋ ಸರಿ.
ಕೋತಿ ಕಸ್ಕೊಂಡ.
ಬಂದ್ಬಿಟ್ಟ.
ಏನು?
ಯಾವತ್ತೂ ಈ ಥರ ಆಗಿದ್ದಿಲ್ಲ. ಈ ಸಲ ಯಾಕೋನೋ ಈ ಥರ ಸ್ವಲ್ಪ ತೇರು ಮುಂದಕ್ಕೆ ಸಾಗಲಿಲ್ಲ ಬೇಗ. ಯಾಕೆ ಅಂತೇಳಿದರೆ ಈ ಥರ ಒಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಈ ಥರ ಸ್ಟಾಪ್ ಆಗಿಬಿಟ್ಟಿತ್ತು. ಅವರು ಎಷ್ಟೇ ಪ್ರಯತ್ನ ಮಾಡಿದರೂ ಬ ತೇರು ಎಳಿಲಿಕ್ಕೆ ಮುಂದಕ್ಕೆ ಸಾಗಲಿಲ್ಲ ತೇರು. ಸ್ವಲ್ಪ ಹೊತ್ತು ಒಂದು ಐದು ನಿಮಿಷದವರೆಗೂ ಈ ಥರ ಸ್ಟ್ರಕ್ ಥರ ಆಗಿಬಿಟ್ಟಿತ್ತು. ಏನೋ ಎಲ್ಲ ದೇವ್ರ ಮೇಲೆ ಬಿಟ್ಟಿರೋದು, ದೇವ್ರು ನಡೆಸ್ತಾನೆ ಎಲ್ಲನೂ ಅಲ್ವಾ.
ವಾ ವಾ ವಾ.
ಮತ್ತು ಮನೆಗೆ ಬಂದ ತಕ್ಷಣ ಹೋಳಿಗೆ ಮಾಡ್ತಾಯಿದ್ದೀನಿ. ನಾನು ಮಧ್ಯಾಹ್ನ ಮಾಡಿದ್ದಿಲ್ಲ, ಎಲ್ಲ ರೆಡಿ ಮಾಡಿಟ್ಟಿದ್ದೆ ಅಷ್ಟೇ. ಮಧ್ಯಾಹ್ನ ಊಟಕ್ಕೆ ನಮ್ಮ ಅತ್ತೆ ಮತ್ತು ಮಾವ ಮನೆಯವರು ಎಲ್ಲ ಹೋಗಿಲ್ಲ, ಆಮೇಲೆ ಊಟ ತಿನ್ನಿಸ್ಕೊಂಡು ಹೋಗೋದು ಅಂತೇಳಿ ಮಧ್ಯಾಹ್ನ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ರಾತ್ರಿ ಹೋಳಿಗೆನ ಕೋಸಂಬರಿ. ನಾನು ಹೋಳಿಗೆ ದಪ್ಪವಾಗಿ ಮಾಡ್ತೀವಿ ನಮ್ಮ ಕಡೆ ಎಲ್ಲ, ತೆಳ್ಳಗೆ ಮಾಡಲ್ಲ, ನಮಗೆ ತೆಳ್ಳಗೆ ಮಾಡೋಕ್ಕೆ ಬರಲ್ಲ ಹೋಳಿಗೆನ, ಈ ಥರ ದಪ್ಪಾಗೆ ಮಾಡಿರ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಊದ್ಕೊಂಡಿದೆ, ತುಂಬ ಟೇಸ್ಟ್ ಇರುತ್ತೆ. ಈ ಥರ ದಪ್ಪವಾಗಿ ಹೋಳಿಗೆ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಜಾಸ್ತಿ ಒಂಚೂರು ರೋಸ್ಟ್ ಮಾಡಿದ್ವಿ ಅಂತ ಹೇಳಿದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ.